Hello everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಯಾರ್ಯಾರು ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ thank you so much ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಬಂದು ಥರ್ಸ್ಡೇ, ಗುರುವಾರ ಮತ್ತು ಶುಕ್ರವಾರದ ವ್ಲಾಗ್ಸ್ ಆಗಿದೆ. ಬ್ಲ್ಯಾಕ್ ಹೆಡ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಆಗಿತ್ತು, ಸೊ ಅದನ್ನು ಸ್ವಲ್ಪ ರಿಮೂವ್ ಮಾಡಿಕೊಂಡು ಹಾಗೆ ಟೊಮೊಟೊ ಮತ್ತು ಸಕ್ಕರೆಯಿಂದ ಸ್ವಲ್ಪ ಫೇಸ್ನ ಸರ್ ಸ್ಕ್ರಬ್ ಮಾಡಿಕೊಂಡೆ. ಸೊ ಒಂದು ಕ್ಲೀನಪ್ ಇರಲಿ ಅಂತ ಹೇಳಿ, ಸ್ವಲ್ಪ ಟ್ಯಾನ್ ಏನಾದರೂ ಆಗಿದ್ದರೆ ನಾವು ಟೊಮೊಟೊ ಮತ್ತು ಸಕ್ಕರೆಯಿಂದ ಸ್ಕ್ರಬ್ ಮಾಡೋದ್ರಿಂದ ಅದು ರಿಮೂವ್ ಆಗುತ್ತೆ. ಸೊ ಅದಕ್ಕೆ ನಾನು ಸಕ್ಕರೆ ಮತ್ತು ಟೊಮೊಟೊ ಯೂಸ್ ಮಾಡಿ ಸ್ವಲ್ಪ ಸ್ಕ್ರಬ್ ಮಾಡಿಕೊಂಡೆ. ಆ್ಯಂಡ್ ಆಗಲೇ ಹೇಳ್ದಂಗೆ ಇದು ಬಂದು ಥರ್ಸ್ಡೇ ಮತ್ತು ಫ್ರೈಡೇ ವ್ಲಾಗ್ಸ್ ಆಗಿದೆ. ನಾವು ಈವ್ನಿಂಗು ಒಂದು ಫ ಫೈವ್ ತರ್ಟಿ ಮನೆ ಬಿಟ್ವಿ ನಾವು. ರೀ ಅಂದರೆ ಬ್ಯಾಂಗ್ಳೂರು ಬಿಟ್ಟಿದ್ದು ಒಂದು ಸಿಕ್ಸ್ ಆಗಿತ್ತು. ಸೊ ಸಿಕ್ಸಿಂದ ಅಂದರೆ ನಾವು ಏಯ್ಟ್ ಏಯ್ಟ್ ತರ್ಟಿಗೆ ಮನೆ ರೀಚ್ ಆದ್ವಿ. ನಮ್ಮ ಅಕ್ಕ ಮನೆಗೆ ಬಂದ್ವಿ. ನನ್ನ ಸಿಸ್ಟರ್ ಮನೇಲಿ ಇವತ್ತು ಹಬ್ಬ ಇತ್ತು. ಅಂದರೆ ಅವರು ಏಳೂರಮ್ಮ ಅಂತ ಹೇಳಿ ಹಬ್ಬ ಮಾಡ್ತಾರೆ, ಏಳು ವರ್ಷಕ್ಕೆ ಒಂದ್ಸಲಿ ಮಾಡೋದು. ಲಾಸ್ಟ್ ಇಯರ್ ಬಂದು ಅವರು ದೇವಸ್ಥಾನದಲ್ಲೇ ಮಾಡಿದರು, ಟೆಂಪಲಲ್ಲೇ. ಅದು ಬಂದು ಮಂಡ್ಯದಲ್ಲಿದೆ ಅಂತೆ. ಅದು ಸೆವೆನ್ ಇಯರ್ಸ್ ಒಂದ್ಸಲಿನೇ ಮಾಡೋದು. ಈ ಸಲ ಅವರು ಮನೆಗೆ ದೇವ್ರು ಕರ್ಸೋಣ ಅಂತ ಅಂದ್ಕೊಂಡು ಸೊ ಮನೆಗೇ ಅವರು ದೇವ್ರನ್ನ ಕರೆಸಿದ್ರು. ಸೊ ಹಬ್ಬ ಬಂದು ಮನೇಲೇ ಇತ್ತು. ಸೊ ನಾವೆಲ್ಲರೂ ಬಂದ್ವಿ. ನನ್ನ ಕಸಿನ್ಸ್ ಇರ್ಬೋದು, ಮತ್ತು ನಮ್ಮ ದೊಡ್ಡಮ್ಮ, ಅಜ್ಜಿ, ನಮ್ಮ ಚಿಕ್ಕಮ್ಮಂದಿರು ಎಲ್ಲರೂ ಸೇರಿದರು. ತುಂಬ ಚೆನ್ನಾಗಿತ್ತು ನೈಟ್ ಟೈಮು. ಅಂದರೆ ಯಾವುದೋ ಫಂಕ್ಷನಲ್ಲಿ ಎಲ್ಲರೂ ಒಟ್ಟಿಗೆ ನಮ್ಮ ರಿಲೇಟಿವ್ಸ್ ಎಲ್ಲ ಸೇರಿದಾಗ ತುಂಬ ಖುಷಿಯಾಗುತ್ತಲ್ಲ. ಸೊ ಎಲ್ಲ ಕೂತ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಪೂಜೆ ಕೂಡ ತುಂಬ ಚೆನ್ನಾಗಾಗಿತ್ತು. ನಾವು ಅಲ್ಲಿ ಅಕ್ಕ ಮನೆ ನಿಯರ್ ಇರೋದು, ಸಿಸ್ಟರ್ ಮನೆ ಹತ್ರನೇ. ಅಲ್ಲಿ ಹೋಗ್ಬಿಟ್ಟು ರೆಡಿಯಾಗಿ ನಾವಿಲ್ಲಿ ಡೈರೆಕ್ಟು ಟೆಂಪಲ್ಗೆ ಬಂದ್ವಿ. ಅವರು ಇಲ್ಲಿ ದೇವ್ರು ತಂದು, ಇಲ್ಲಿ ಮಾದೇಶ್ವರ ಟೆಂಪಲ್ ಅವ್ರ ಮನೆ ಹತ್ರ, ಅಲ್ಲಿ ದೇವ್ರಿಗೆಲ್ಲ ಅಲಂಕಾರ ಮಾಡಿ ಪೂಜೆ ಮಾಡಿ ಫುಲ್ಲು ರೋಡೆಲ್ಲ ಮೆರವಣಿಗೆ ಮಾಡಿಕೊಂಡು ಕರ್ಕೊಂಡು ಆಮೇಲೆ ಮನೆಗೆ ದೇವ್ರನ್ನ ತೊಗೊಂಡೋದ್ರು. ಇವರೇನೆ ನಮ್ಮ ತಂಗಿ. ಇವ್ರ ಮನೇಲಿ ಪೂಜೆ ಇದ್ದಿದ್ದು ಇವತ್ತು. ನಮ್ಮ ಅಕ್ಕ ರೇಗಿಸ್ತಾ ಇದ್ದಾಳೆ, ದೇವ್ರೇನಾದರೂ ಬರುತ್ತಾ ಅಂತ, ಅದಕ್ಕೆ ನಗ್ತಾ ಇದ್ದಾಳೆ. ನನ್ನ ತಂಗಿ ಪಾಪ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ಲು ನಡ್ಕೊಂಡು ನಡ್ಕೊಂಡು. ಸೊ ನಾವಲ್ಲೆಲ್ಲ ಫುಲ್ಲು ಮೆರವಣಿಗೆ ಎಲ್ಲ ಆಗಿ ಅವ್ರ ಮನೆ ಹತ್ರ ದೇವರು ಹೋಗೋಷ್ಟರಲ್ಲಿ ರಾತ್ರಿ ಹನ್ನೆರಡು ಗಂಟೆ ಆಯಿತು. ರಾತ್ರಿ ಹನ್ನೆರಡು ಗಂಟೆ ಅಂದರೆ ಅಲ್ಲಿ ಅವ್ರ ಮನೆ ಒಳಗಡೆ ದೇವರಿಟ್ಟು ಪೂಜೆ ಮಾಡಿ ಆಮೇಲೆ ಮರಿನ ದೇವ್ರಿಗೆ ಬಲಿ ಕೊಟ್ಟು ಪೂಜೆನ ಮಾಡಿದ್ರು. ಸೊ ನಾವು ಹೋದ್ವಿ ಮನೆಗೆ. ಅಲ್ಲಿ ಹೋಗ್ಬಿಟ್ಟು ಹನ್ನೆರಡು ಗಂಟೆ ಆಗಿತ್ತು. ಸೊ ಊಟನೂ ರೆಡಿ ಮಾಡಿದ್ರು. ಅಡುಗೆ ಬಂದು ನಮ್ಮ ಚಿಕ್ಕಪ್ಪನೇ ಭಟ್ರು, ಅವರೇ ಮಾಡಿದ್ರು. ಊಟ ಅಂತೂ ತುಂಬ ಚೆನ್ನಾಗಿತ್ತು. ಸೊ ಊಟ ಮಾಡಿಕೊಂಡು ತಿರ್ಗಾ ಹೋಗಿ ಮಲ್ಕೊಂಡ್ವಿ.
ಸೈಡಿಂದ ತಾನೇ ಹೋಯ್ತಾ.
ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು ಆ್ಯಂಡ್ ನಾವು ಕೂಡ ತುಂಬ ಎಂಜಾಯ್ ಮಾಡಿದ್ವಿ. ನಮ್ಮ ಸಿಸ್ಟರ್ಸು ಕಸಿನ್ಸ್ ಎಲ್ಲ ಇದ್ದಾಗ ತುಂಬ ರೇಗಿಸ್ಕೊಂಡು ತುಂಬ ಹಳೇದೆಲ್ಲ ನೆನೆಸ್ಕೊಂಡು ತುಂಬ ಎಂಜಾಯ್ ಮಾಡ್ತೀವಿ. ಸೊ ಈ ಟೂ ನೈಟ್ಸ್ ಕೂಡ ನಾವು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ರಾತ್ರಿ ಎಲ್ಲ ಮಲಗೋದು ಕೂಡ ನಾಲ್ಕು ಗಂಟೆನೇ ಆಗಿದ್ದಿದ್ದು. ಒಂದು ಮಾರ್ನಿಂಗ್ ಮತ್ತು ಹನ್ನೆರಡು ಗಂಟೆಗೆ ಪೂಜೆ ಆದಮೇಲೆ ಊಟ ಇರ್ತಾಯಿತ್ತು. ಸೊ ನಾವು ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿದ್ವಿ. ಇವತ್ತು ಹೊರಡಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಮನೇಲಿ ಬಿಟ್ಟು ನನ್ನ ತಂಗಿ ಆಗಿರ್ಬೋದು, ತಮ್ಮ, ಅಕ್ಕ ಯಾರೂ ಬಿಡಲಿಲ್ಲ. ನಾಳೆ ಮಾರ್ನಿಂಗ್ ಆದರೂ ಹೋಗು ಅಂತ, ಸಂಡೇ ಹೋಗು ಅಂತ ಹೇಳಿದ್ರು, ಆಗಲ್ಲ ಅಂತ ಹೇಳಿದ್ದಕ್ಕೆ ಮಾರ್ನಿಂಗ್ ಆದರೂ ಹೊರಡು ಅಂದರು. ಸರಿ ಆಯಿತು ಅಂತ ಅಲ್ಲೇ ಸ್ಟೇಯಿಂಗ್ ಆದ್ವಿ. ಇದು ಬಂದು ನಾನು ಸೆವೆಂತ್ ಓದಿದ ಸ್ಕೂಲ್ ಇದು, ಜೆ ಎಸ್ ಎಸ್ಸು ಪ್ರೈಮರಿ ಮತ್ತು ಹೈಸ್ಕೂಲ್ ಇದು. ಹಾಗೆ ವಾಕ್ ಹೋಗಿದ್ವಿ, ಹಂಗೆ ನೋಡ್ತಾ ನಾನು ತೊಗೊಂಡೆ. ಆ್ಯಂಡ್ ಮಾರ್ನಿಂಗ್ ಬಂದು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ನಾವು ಮನೆ ಬಿಟ್ವಿ. ಅಲ್ಲಿಂದ ಬ್ಯಾಂಗ್ಳೂರು ರೀಚ್ ಆದ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಬಾಯ್, take care. Thank you so much for watching.